ನೋಡಿ ಫ್ರೆಂಡ್ಸ್, ಶಿವರಾತ್ರಿ ಉಂಡೆ ಇದು. ಮಾಡ್ಕೊಂಡು ತಿನ್ನೋಣ ಬನ್ನಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು, ಶಿವನಿಗೂ ನೈವೇದ್ಯಕ್ಕೂ ತುಂಬ ಒಳ್ಳೆಯದು. ಶಿವರಾತ್ರಿನಲ್ಲಿ ಮುಖ್ಯವಾಗಿರಲೇಬೇಕಿದು. ಓಕೆ ಫ್ರೆಂಡ್ಸ್, ಹೇಗಿದ್ದೀರಾ? Good morning friends. Friends, happy Shivaratri friends ಎಲ್ರಿಗೂ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳೆಲ್ರಿಗೂ. ಫ್ರೆಂಡ್ಸ್, ಈಗ ಶಿವರಾತ್ರಿಗೆ ವಿಶೇಷವಾಗಿ ಹುರಿಗಡಲೆ ಹಿಟ್ಟು ಅಂತ ಮಾಡ್ತಾರೆ. ಹುರಿಗಡಲೆ ಹಿಟ್ಟು ಅಂದರೆ ಅಕ್ಕಿನ ಹುರಿದು ಹುರಿಗಡಲೆ, ಕಡಲೆಪಪ್ಪು. ನೋಡಿ, ಅದಕ್ಕೆ ಹಾಕೋವಂಥ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ ಬನ್ನಿರಿ. ಅಕ್ಕಿ ಒಂದು ಕಪ್ಪು, ಅಕ್ಕಿ ಒಂದು ಕಪ್ಪು ಮತ್ತು 1.5 ಕಪ್ ಬೆಲ್ಲ, ಕೊಬ್ಬರಿ ಅದು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿದ್ರೆ ಅದು ಅಷ್ಟೇ ಆಗುತ್ತೆ. ಆಮೇಲೆ 3/4 ಕಪ್ ಅದರಲ್ಲಿ ಅಕ್ಕಿ ಎಷ್ಟು ತಗೊಂಡು ಅದರಲ್ಲಿ ಅರ್ಧ ಕಪ್ ಕಡಲೆ ಬೀಜ, ಅರ್ಧ ಕಪ್ ಕಡಲೆಪಪ್ಪು, ಹುರಿಗಡಲೆ ಅಂತಾರಲ್ಲ ಅದು. ಆಮೇಲೆ ಏಲಕ್ಕಿ, ಆಮೇಲೆ ಗಸಗಸೆ, ಎಳ್ಳು ಮತ್ತು ಗಸಗಸೆ. ಎಳ್ಳೊಂದು 2 ಸ್ಪೂನ್ ಟೇಬಲ್ ಸ್ಪೂನು, ಗಸಗಸೆ 1 ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಇಷ್ಟು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ತಗೊಂಡು ಮತ್ತು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಅರ್ಧ ಕಪ್, 1 ಕಪ್ ಅಕ್ಕಿಗೆ 1.25 ಕಪ್ಪು ಇದು ಬೆಲ್ಲ ಬೇಕು. 1 ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ, ಕೊಬ್ಬರಿ ಹಾಕಿದಷ್ಟು ಟೇಸ್ಟ್ ಇರುತ್ತೆ ಅಂತ. ಆಮೇಲೆ ಅರ್ಧ ಅರ್ಧ ಕಪ್ಪು ಕಡಲೆ ಬೀಜ, ಕಡಲೆಪಪ್ಪು ಎರಡೂ ಅರ್ಧ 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 ಕಪ್ ತೊಗೊಂಡಿದ್ದೀನಿ ಅಕ್ಕಿ ಮೆಜರಲ್ಲಿ. ಅಕ್ಕಿ ಎಷ್ಟು ತೊಗೊಂಡಿದ್ದೀನಿ ಅದರಲ್ಲಿ ಅರ್ಧ ಭಾಗ ಕಡಲೆಪಪ್ಪು. 1 ಕಪ್ಪು ಅಕ್ಕಿ ಆದರೆ ಅರ್ಧ ಕಪ್ ಕಡಲೆಪಪ್ಪು, ಅರ್ಧ ಕಪ್ಪು ಕಡಲೆ ಬೀಜ, ಏಲಕ್ಕಿ ಒಂದು 7-8, ಒಂದು 10-12 ತೊಗೊಂಡಿದ್ದೀನಿ. ಆಮೇಲೆ ಇದು ಗಸಗಸೆ 1 ಸ್ಪೂನ್ ತೊಗೊಂಡಿದ್ದೀನಿ. ಎಳ್ಳು, ಬಿಳಿ ಎಳ್ಳು ಬಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಇದೆಲ್ಲ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಫಸ್ಟ್ ಮೊದಲಿಗೆ ಕೊಬ್ಬರಿ ಪೌಡ್ರ್ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಕೊಬ್ಬರಿ ಪೌಡ್ರ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಬರೋಣ. ಸ್ವಲ್ಪ ಹಾಕಿದ್ದೀನಿ, ವಿಡಿಯೋ ಆನ್ ಮಾಡೋದೇ ಮರ್ತೋಯ್ತು ಫ್ರೆಂಡ್ಸ್. ಕೊಬ್ಬರಿ ಮಿಕ್ಸಿಗೆ ಹಾಕೋಣ, ಪೌಡ್ರ್ ಮಾಡ್ಕೊಂಬರೋಣ. ಆಯಿತು ಕೊಬ್ಬರಿ.
ಫ್ರೆಂಡ್ಸ್, ಏಲಕ್ಕಿ ಪೌಡ್ರ್ ಮಾಡೋಣ. ಕೊಬ್ಬರಿ ನೋಡಿ, ನೈಸಾಗಿ ಪೌಡ್ರಾಗಿದೆ, ಎಷ್ಟು ಚೆನ್ನಾಗಿ ಪೌಡ್ರಾಗಿದೆ. ಕೊಬ್ಬರಿ ಆಯಿತು. ಮತ್ತು ಏಲಕ್ಕಿ ಹಾಕೋಣ. ಪೌಡ್ರ್ ಮಾಡ್ಕೊಂಡು ಬರೋಣ ಬನ್ನಿರಿ. ಏಲಕ್ಕಿ ಪೌಡ್ರಾಗಿದೆ. ಇದೆಲ್ಲ ಹುರ್ಕೊಂಬರ್ಬೇಕೇನು ಉಳಿದಿದ್ದ ಐಟಮ್ಸ್ ಎಲ್ಲ. ಅದೆಲ್ಲ ಹುರ್ಕೊಂಬರೋಣ ಫ್ರೆಂಡ್ಸ್. ಇದು ಏನು ಅಕ್ಕಿ ಮತ್ತು ಕಡಲೆಪಪ್ಪು, ಕಡಲೆ ಇದು ಎಲ್ಲ ಫುಲ್ಲು ಹುರ್ಕೊಂಡು ಬರೋಣ. ಮತ್ತು ಬೆಲ್ಲ ಅಕ್ಕಿ ಎಲ್ಲ ಹುರ್ಕೊಂಡು ಬೆಲ್ಲ ಪಾಕ ತೊಗೊಂಬರೋಣ ಬನ್ನಿರಿ. ಫಸ್ಟ್ ಬೆಲ್ಲ ಹಾಕೋಣ. ಬೆಲ್ಲ 1 ಕಪ್ ಬೆಲ್ಲಕ್ಕೆ ಒಂದು ಸ್ವಲ್ಪ ಮುಳುಗೋಷ್ಟು ನೀರು ಹಾಕೋಣ. ಬೆಲ್ಲ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು ಫ್ರೆಂಡ್ಸ್. ಇದು ಅದೇನು ಪಾಕ ಏನು ಬರೋದು ಬೇಡ. ಸ್ವಲ್ಪ ಬಿಸಿಯಾಗಿ ಮಾಡಲಿ.
ಫ್ರೆಂಡ್ಸ್, ಅಕ್ಕಿ ಫುಲ್ಲು ಕೆಂಪಗಾಗೋದು ಬೇಡ, ಸುಮ್ಮನೆ ಒಂಚೂರು ಕಲರ್ ಚೇಂಜ್ ಆಗುತ್ತೆ, ಪುರಿ ಥರ ಆಗುತ್ತೆ ಫ್ರೆಂಡ್ಸ್ ಇದು. ನಾನು 1 ಕಪ್ ಅಕ್ಕಿ ತಗೊಂಡಿದ್ದೀನಿ, 1¼ ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಇದನ್ನು ಹುರಿಯೋಣ. ಇನ್ನೊಂದು ಫುಲ್ಲು ಕೆಂಪು ಗೋಲ್ಡನ್ ಕಲರ್ ಬರೋದು ಬೇಡ, ಅಕ್ಕಿ ಕಲರ್ ವೈಟ್ ವೈಟಾಗಿ ಆಗುತ್ತೆ. ಇದಿರೋದು ಒಂಥರ ಕಡಲೆಪುರಿ ಥರ ಆಗುತ್ತೆ. ಕಡಲೆಪುರಿ ಇರುತ್ತಲ್ಲ, ಆ ಕಲರ್ ಚೇಂಜ್ ಆಗುತ್ತೆ ಅಷ್ಟು. ಅದುವರೆಗೂ ಹುರ್ಕೊಳ್ಳೋಣ. ಫುಲ್ ಕರಗಿ ನೀರಾಗಲಿ ಅದು. ಪಾಕ ಏನು ಬರೋದು ಬೇಡ ಫ್ರೆಂಡ್ಸ್, ಇದು ಫುಲ್ ಬೆಲ್ಲ ಕರಗಬೇಕು. ಕಲರ್ ಚೇಂಜ್ ಆಗ್ತಾ ಇದೆ. ಕಲರ್ ಚೇಂಜ್ ಆದರೆ ಸಾಕು ಫ್ರೆಂಡ್ಸ್, ಇದು ತುಂಬಾ ಕೆಂಪಗಾಗೋದು ಬೇಡ. ಗೋಲ್ಡನ್ ಕಲರ್ ಥರ ಹುರ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಕೈ ನಿಲ್ಲಿಸಬಾರ್ದು, ತಿರುಗಿಸ್ತಾನೆ ಇರಬೇಕು. ಇಲ್ಲಾಂದರೆ ಒಂದು ಕಡೆ ಆಗುತ್ತೆ, ಒಂದು ಕಡೆ ಆಗಲ್ಲ, ಹಂಗಾಗುತ್ತೆ. ಒಂದು ಕಡೆ ಫ್ರೈ ಆಗುತ್ತೆ, ಒಂದು ಕಡೆ ಫ್ರೈ ಆಗಲ್ಲ, ಹಂಗಾಗುತ್ತೆ. ಕೈ ತಿರುಗಿಸ್ತಾನೆ ಇರಬೇಕು, ಒಂದು ಕೈ ಆಡಿಸ್ತಾನೆ ಇರಬೇಕು ಫುಲ್ಲು. ಶಿವರಾತ್ರಿ ಹಬ್ಬಕ್ಕೆ ಇದು ತುಂಬಾ ವಿಶೇಷ. ಇದು ಶಿವನಿಗೆ ತುಂಬ ಪ್ರೀತಿ. ಈ ಥರ ಕಡಲೆ ಅಕ್ಕಿ ಹುರಿದು ಮಾಡ್ತೀವಲ್ಲ ತಂಬಿಟ್ಟು, ಅದು ತುಂಬಾ ಪ್ರೀತಿ ಶಿವನಿಗೆ. ಅದನ್ನು ನೈವೇದ್ಯಕ್ಕೆ ಇಟ್ಬಿಟ್ರೆ ತುಂಬ ಪ್ರೀತಿ ಅವನಿಗೆ. ಅದಕ್ಕೆ ಕಂಪಲ್ಸರಿ ನಾವು ವರ್ಷ ವರ್ಷ ಈ ಥರ ಮಾಡ್ತೀವಿ. ನೈವೇದ್ಯಕ್ಕಾದರೂ ನೈವೇದ್ಯಕ್ಕೆ ಮಾಡ್ತೀವಿ. ತಿನ್ನೋಕ್ಕೂ ತುಂಬ ಟೇಸ್ಟ್ ಆಗುತ್ತೆ, ತುಂಬ ಹೆಲ್ತಿ ಫುಡ್ ಆ್ಯಕ್ಚುಲಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಕರಗಿದೆ. ಇದು ತುಂಬ ಬಿಸಿ ಇರೋವಾಗಲೂ ಹಾಕ್ಬಾರ್ದು ಇದನ್ನು. ಒಂದು ಸ್ವಲ್ಪ ಹಾಕ್ಬೇಕಷ್ಟೇ ನಾರ್ಮಲ್ ಇದು. ಪಾಕ ಬರೋಕ್ಕೆ ಬಿಡಬಾರ್ದು ಫ್ರೆಂಡ್ಸ್, ಆಮೇಲೆ ತಂಬಿಟ್ಟು ತಿನ್ನೋಕ್ಕಾಗಲ್ಲ, ಗಟ್ಟಿಯಾಗ್ಬಿಡುತ್ತೆ. ಸುಮ್ಮನೆ ಕರಗಿಸ್ಬೇಕು ಬೆಲ್ಲ. ಬೆಲ್ಲದಲ್ಲಿ ಕಸ ಇದ್ದರೆ ಫಿಲ್ಟ್ರ್ ಮಾಡ್ಕೋಬೇಕು. ಸಾಕು, ಆಫ್ ಮಾಡಿದ್ದೀನಿ ಅದನ್ನು. ಅದನ್ನು ಲಾಸ್ಟಲ್ಲಿ ತಣ್ಣಕ್ಕಾದ್ಮೇಲೆ ಹುರಿದಿದ್ದೀನಿ.
ತುಂಬ ಜಾಸ್ತಿನೇ ಆಗೋಯ್ತು ಹುರಿದಿದ್ದು. ಎಲ್ಲ ಕೈ ನಿಲ್ಲಿಸ್ದೆ ಸ್ವಲ್ಪ ನೋಡಿ, ಸಿದಾಯ್ತು. ಕೈ ನಿಲ್ಲಿಸದೆ ಮಾಡಬೇಕು. ಈಗ ತಣ್ಣಗೆ ಹಾಕ್ಬಿಡೋಣ ಇದು. ಈ ಕಡಲೆ ಬೀಜ ಹುರ್ಕೊಳ್ಳೋಣ. ಶೇಂಗಾ ಶೇಂಗಾ ಅಲ್ಲಿ ಸುಮಾರು ವೆರೈಟೀಸ್ ಬರುತ್ತೆ. ಇದು ಎಣ್ಣೆ ಶೇಂಗಾ ಅಂತಾರೆ ಇದನ್ನು. ಎಣ್ಣೆ ಮಾಡೋಕ್ಕೆ ತುಂಬ ಎಣ್ಣೆ ತುಂಬ ಇರುತ್ತೆ ಇದು. ತುಂಬ ಎಣ್ಣೆ ಸಿಗುತ್ತೆ ಮಿಲ್ಗೆ ಹಾಕ್ಸಿದ್ರೆ. ಆ ಥರ ಶೇಂಗಾ ಇದು. ಇದು ಕಡಲೆಕಾಯಿ ತಗೊಂಡು ಸುಲಿದು ಇಟ್ಕೊಂಡಿರೋದು ಇದು. ನಾವು ಕಡಲೆ ಬೀಜ ತೊಗೊಂಡಿರೋದಲ್ಲ ಇದು. ಈ ಸಣ್ಣ ಉರಿಯಲ್ಲಿ ಇದು ಮಾಡಬೇಕು. ಸ್ವಲ್ಪ ಕೆಂಪಾದಮೇಲೆ ಕಡಲೆಪಪ್ಪು ಸ್ವಲ್ಪ ಜಾಸ್ತಿ ಏನು ಬಿಡುತ್ತೆ, ಆಲ್ರೆಡಿ ಫ್ರೈ ಆಗಿರುತ್ತೆ, ಮೊದಲೇ ಫ್ರೈ ಆಗಿರುತ್ತೆ. ಹಾಗಾಗಿ ನಾವೇನು ತುಂಬ ಫ್ರೈ ಮಾಡೋದೇನು ನೆಸೆಸಿಟಿ ಇಲ್ಲ, ಸುಮ್ಮನೆ ಬಿಸಿ ಇದು ಮಾಡ್ಕೊಳ್ಳೋದು ಅಷ್ಟೇ. ನಾವು ತೊಗೊಂಡು ಬಂದಿರ್ತೀವಲ್ಲ, ಅಕಸ್ಮಾತ್ ಏನಾದರೂ ಬಿಸಿ ಇದು ಮಾಡಿದ್ರೆ ನಮ್ಮ ಹೆಲ್ತ್ಗೆ ಒಳ್ಳೇದು ಅಂತ ಅಷ್ಟೇ. ಅದೇನು ತುಂಬ ದಿನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು. ಅದಕ್ಕೆ ಸ್ವಲ್ಪ ಎಲ್ಲ ಫ್ರೈ ಮಾಡಿ ಹಾಕ್ಬಿಟ್ರೆ ಬಾಳಿಕೆ ಬರುತ್ತೆ. ನಾವು ಉಂಡೆಗಳು ಸಾಕು ಫ್ರೆಂಡ್ಸ್. ಇದರಲ್ಲೇ ಹಾಕೋಣ ಅಕ್ಕಿನಲ್ಲಿ. ಗಸಗಸೆ ಸುಮ್ಮನೆ ಹಂಗೆ ಬಿಸಿ ಮಾಡ್ಕೊಳ್ಳೋಣ. ಇದೇ ಬಿಸಿಗೆ ಆಗುತ್ತೆ ಫ್ರೆಂಡ್ಸ್, ಇದು ಇದೇ ಬಿಸಿಗೆ ಆಗುತ್ತೆ. ಎಳ್ಳು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಪ್ಪೆಳ್ಳು ಬಿಳಿ ಎಳ್ಳು ಎರಡೂ ಯೂಸ್ ಮಾಡ್ತಾರೆ. ಕೆಲವರು ಬರೀ ಕಪ್ಪೆಳ್ಳು ಯೂಸ್ ಮಾಡ್ತಾರೆ. ನಾನು ಒಂದೇ ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಮತ್ತು ಕಪ್ಪೆಳ್ಳು ಇತ್ತು, ಬೇಡ ಅಂತ ಎಗುರುತ್ತೆ ಸ್ವಲ್ಪ. ಇದು ಮಾಡ್ತಾ ಇರಬೇಕು, ಇಲ್ಲಾಂದರೆ ಎಲ್ಲ ಮನೆಯೆಲ್ಲ ಸಿಡಿಯುತ್ತಿದೆ. ಇದನ್ನು ಇದಕ್ಕೆ ಹಾಕುತ್ತೀನಿ. ಕೊಬ್ಬರಿನೂ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ.
ಅಯ್ಯೋ ಅಯ್ಯೋ.
ಕೊಬ್ಬರಿನೂ ಸ್ವಲ್ಪ ಒಂಚೂರು ಹಂಗೆ ಬಿಸಿ ಮಾಡ್ಕೊಳ್ಳೋಣ ಸುಮ್ಮನೆ ಹಂಗೆ. ಈ ಬಾಣಲೆನೇ ಸಾಕು, ಆಫ್ ಮಾಡ್ತೀನಿ ಸ್ಟವ್. ಇದೇ ಬಿಸಿನಲ್ಲಿ ಸುಮ್ಮನೆ ಇದು ಮಾಡಿದ್ರೆ ಸಾಕು. ಕೊಬ್ಬರಿನೂ ಪೌಡ್ರ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ತಣ್ಣಕ್ಕಾದ್ಮೇಲೆ ಪೌಡ್ರ್ ಮಾಡ್ಕೊಂಬರ್ತೀನಿ. ತಣ್ಣಗಾಕ್ಬೇಡ ಸ್ವಲ್ಪ. ಅಕ್ಕಿ ಎಲ್ಲ ಹುರ್ಕೊಂಡು ಬೆಲ್ಲ ಪಾಕ ತೊಗೊಂಬರೋಣ ಬನ್ನಿರಿ. ಫಸ್ಟ್ ಬೆಲ್ಲ ಹಾಕೋಣ. ಬೆಲ್ಲ 1 ಕಪ್ ಬೆಲ್ಲಕ್ಕೆ ಒಂದು ಸ್ವಲ್ಪ ಮುಳುಗುವಷ್ಟು ನೀರು ಹಾಕೋಣ. ಬೆಲ್ಲ ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು ಫ್ರೆಂಡ್ಸ್. ಇದು ಅದೇನು ಪಾಕ ಏನು ಬರೋದು ಬೇಡ.
ಫುಲ್ ಕರಗಿ ನೀರಾಗಲಿ ಅದು. ಪಾಕ ಏನು ಬರೋದು ಬೇಡ ಫ್ರೆಂಡ್ಸ್, ಇದು ಫುಲ್ ಬೆಲ್ಲ ಕರಗಬೇಕು. ಶಿವರಾತ್ರಿ ಹಬ್ಬಕ್ಕೆ ಇದು ತುಂಬಾ ವಿಶೇಷ. ಇದು ಶಿವನಿಗೆ ತುಂಬ ಪ್ರೀತಿ. ಈ ಥರ ಕಡಲೆ ಅಕ್ಕಿ ಹುರಿದು ಮಾಡ್ತೀವಲ್ಲ ತಂಬಿಟ್ಟು, ಅದು ತುಂಬಾ ಪ್ರೀತಿ ಶಿವನಿಗೆ. ಅದನ್ನು ನೈವೇದ್ಯಕ್ಕೆ ಇಟ್ಬಿಟ್ರೆ ತುಂಬ ಪ್ರೀತಿ ಅವನಿಗೆ. ಅದಕ್ಕೆ ಪಾಕ ಬರೋಕ್ಕೆ ಬಿಡಬಾರ್ದು ಫ್ರೆಂಡ್ಸ್, ಆಮೇಲೆ ತಂಬಿಟ್ಟು ತಿನ್ನೋಕ್ಕಾಗಲ್ಲ, ಗಟ್ಟಿಯಾಗ್ಬಿಡುತ್ತೆ. ಸುಮ್ಮನೆ ಕರಗಿಸ್ಬೇಕು ಬೆಲ್ಲ. ಬೆಲ್ಲದಲ್ಲಿ ಕಸ ಇದ್ದರೆ ಫಿಲ್ಟ್ರ್ ಮಾಡ್ಕೋಬೇಕು. ಸಾಕು, ಆಫ್ ಮಾಡಿದ್ದೀನಿ ಅದನ್ನು. ಅದನ್ನು ಲಾಸ್ಟಲ್ಲಿ ತಣ್ಣಕ್ಕಾದ್ಮೇಲೆ ಶೋಧಿಸ್ಕೊಂಡು ಅದಕ್ಕೆ ಹಾಕ್ಕೊಳ್ಳೋಣ. ಈಗ ತಣ್ಣಗೆ ಹಾಕ್ಬಿಡೋಣ ಇದು. ಈ ಕಡಲೆ ಬೀಜ ಇಟ್ಕೊಳ್ಳೋಣ, ಶೇಂಗಾ. ಶೇಂಗಾ ಅಲ್ಲಿ ಸುಮಾರು ವೆರೈಟೀಸ್ ಬರುತ್ತೆ. ಇದು ಎಣ್ಣೆ ಶೇಂಗಾ ಅಂತಾರೆ ಇದನ್ನು. ಎಣ್ಣೆ ಮಾಡೋಕ್ಕೆ ತುಂಬ ಎಣ್ಣೆ ತುಂಬ ಇರುತ್ತೆ ಇದರಲ್ಲಿ, ತುಂಬ ಎಣ್ಣೆ ಸಿಗುತ್ತೆ ಮಿಲ್ಗೆ ಹಾಕಿದ್ರೆ. ಆ ಥರ ಶೇಂಗಾ ಇದು. ಇದು ಕಡಲೆಕಾಯಿ ತಗೊಂಡು ಸುಲಿದು ಇಟ್ಕೊಂಡಿರೋದು ಇದು. ನಾವು ಕಡಲೆ ಬೇಕು, ಇಲ್ಲಾಂದರೆ ಎಲ್ಲ ಮನೆಯೆಲ್ಲ ಸಿಡಿಯುತ್ತಿದೆ. ಇದನ್ನು ಇದಕ್ಕೆ ಹಾಕುತ್ತೀನಿ. ಕೊಬ್ಬರಿನೂ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲ ಪೌಡ್ರ್ ಮಾಡ್ಕೊಂಬರೋಣ ಬಂದರೆ. ಕಡಲೆ ಬೀಜ ಸಿಪ್ಪೆ ತೆಗೆದು ಎರಡು ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರ್ ಮಾಡಿದ್ನಲ್ಲ, ಅದರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಕಡಲೆ ಬೀಜನ ಪೌಡ್ರ್ ಮಾಡಿದ್ರೆ ಸ್ವಲ್ಪ ತರ್ತರಿಯಾಗಿ ಮಾಡ್ಕೊತೀನಿ. ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಇದಕ್ಕೆ ಹಾಕೊಳ್ಳೋಣ ಬೌಲು ಬಾಣಲೆ. ಅದು ಕಲಸಕ್ಕೆಲ್ಲ ಚೆನ್ನಾಗಿರುತ್ತೆ ಮಿಕ್ಸ್ ಮಾಡೋಕ್ಕೆ.
ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಹಾಕೋತಾ ಇದ್ದೀನಿ. ಮತ್ತು ಕೊಬ್ಬರಿ ಪೌಡ್ರ್ ಹಾಕೋತೀನಿ. ಸ್ವಲ್ಪ ಉಸಿರನ್ನು ಬೇಕಾದ್ರೆ. ಫ್ರೆಂಡ್ಸ್, ಇದೆ ರುಬ್ಬಿದ ಅಕ್ಕಿ, ಕಡಲೆಪಪ್ಪು, ಎಳ್ಳು ಎಲ್ಲ ನೀರು ಪೌಡ್ರ್ ಮಾಡ್ಕೊಂಡೋಣ. ನೋಡಿ ಫ್ರೆಂಡ್ಸ್, ನೈಸ್ ಪೌಡ್ರ್ ಆಗಿದೆ. ಜಾಸ್ತಿ ನಾನು ಕ್ವಾಂಟಿಟಿ ಜಾಸ್ತಿ ಇದ್ದರೆ ತುಂಬಾ ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಒಂದು ಕಪ್ ಅಷ್ಟು ಅರ್ಧ ಕೆಜಿ 1 ಕೆಜಿಗೆಲ್ಲ ಮಾಡಿಕೊಂಡ್ರೆ ಮಿಲ್ಗೆ ಹಾಕ್ಕೊಂಬಂದರೆ ಇಲ್ಲಾಂದರೆ ಮಿಕ್ಸಿ ಸಾರು ಹಾಳಾಗುತ್ತೆ. ಬಿಸಿನೂ ಬೇಗ ಬಂದ್ಬಿಡುತ್ತೆ. ಬಿಸಿ ಬಂದಿಲ್ಲ ಅಂದರೆ ಚೆನ್ನಾಗಿರುತ್ತೆ ರುಬ್ಬುವಾಗ. ಸ್ವಲ್ಪ ನೈಸಾಗಿ ಪೌಡ್ರು, ಕಡಲೆಬೇಳೆ, ಅಕ್ಕಿ. ಆಗಿದೆ. ನೈಸಾಗಿದೆ. ಮಿಕ್ಸ್ ಮಾಡೋಣ ಬನ್ನಿ ಇವಾಗ. ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ಫುಲ್ಲು ಕೈಯಲ್ಲಿ ಅರ್ವಾಗಿ. ಇದರಲ್ಲಿ ನಾನು ತರ್ತರಿ ಕೊಬ್ಬರಿ ಅಂತ ಸಣ್ಣ ಹಾಕ್ಕೊಂಡಿದ್ದೆ.
ಯಾವಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್ ಇದನ್ನು. ಹಬ್ಬದಲ್ಲೇ ಅಂತೇನಿಲ್ಲ, ನಮ್ಗೆ ಇಷ್ಟ ಬಂದಾಗ ಮಾಡ್ಕೊ ತಿನ್ಬೋದು. ತುಂಬ ಹೆಲ್ತ್ ಒಳ್ಳೇದು ಫ್ರೆಂಡ್ಸ್ ಇದು. ಕೋಣ ಕೊಬ್ಬರಿನೂ ಒಳ್ಳೇದು, ಮತ್ತು ಕಡಲೆ ಬೀಜ, ಕಡಲೆಪಪ್ಪು, ಅಕ್ಕಿ, ಎಳ್ಳು, ಗಸಗಸೆ, ಏಲಕ್ಕಿ ಎಲ್ಲ ಹೆಲ್ತ್ ಇದರಿಂದಲೇ ಇದೆ. ಇದನ್ನು ತುಂಬಾ ಒಳ್ಳೆಯದು. ಬೇಜಾರು ಅನಿಸ್ದಾಗ ಒಂದು ತೊಗೊಂಡು ತಿಂದರೆ. ನೋಡಿ ಫ್ರೆಂಡ್ಸ್, ಫಿಲ್ಟರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎಷ್ಟೆಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳೋಣ, ಒಂದೇ ಟೈಮ್ ಹಾಕ್ಕೊಳ್ಳೋದು ಬೇಡ. ನಾನು ತುಂಬ ಬಿಸಿ ಏನಿಲ್ಲ, ಅದು ತಣ್ಣಗೆ ಆಗಿದೆ. ನಾನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ಬೆಲ್ಲ. ಫ್ರೆಂಡ್ಸ್, ಇವಾಗ ಉಂಡೆ ಬರುತ್ತೆ, ಆರಾಮಾಗಿ ಉಂಡೆ ಕಟ್ಬೋದು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪ ಕೈ ಮಾಡ್ಕೊಂಡು ಮಾಡೋಣ, ಉಂಡೆ ಕಟ್ಟೋಣ, ಚೆನ್ನಾಗಿರುತ್ತೆ. ಫುಲ್ ಮಿಕ್ಸ್ ಆಗಿದೆ ಈಗ. ಇನ್ನು ಬೆಲ್ಲ ಉಳಿದಿದೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಕಟ್ಕೊಂಡು ಫ್ರೆಂಡ್ಸ್ ಇದು. ನೋಡಿ ಈ ಥರ. ನಾನು ಒಂದು 5 ನೈವೇದ್ಯಕ್ಕೆ ಎತ್ತಿಟ್ಬಿಡ್ತೀನಿ. ಮಡಿಯಿಂದ ಮಾಡಿ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ ಫ್ರೆಂಡ್ಸ್. ಇದು ಹಂಗೇನೆ ಅರ್ಧಂಬರ್ಧ ಎರಡು, ಕೆಲವರು ಕಡಲೆಪಪ್ಪು ಕಡಲೆ ಬೀಜ ಆಗಾಗ ಹಾಕ್ತಾರೆ. ಇದು ಇನ್ನೂ ಟೇಸ್ಟ್ ಬರುತ್ತೆ. ಈ ಥರ ಮಾಡಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ, ತಿನ್ನುವಾಗ ತುಂಬ ಟೇಸ್ಟ್ ಅನಿಸುತ್ತೆ. ಎಲ್ಲ ಉಂಡೆ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಇದು. 6, 7, 8, 9, 10, 11, 12, 13, 14, 15, 16 ಉಂಡೆ ಆಗಿದೆ. 16 ತಂಬಿಟ್ಟಾಗಿದೆ ಇದರಲ್ಲಿ. ಎಷ್ಟರಲ್ಲಿ ಒಂದು ಕಪ್ ಇದರಲ್ಲಿ. ನಮಗೆ ಬೇಕು ಅಂದರೆ ಮಾಡ್ಕೋಬೋದು ಮತ್ತೇನೆ, ಇಷ್ಟ ಅನಿಸಿದ್ರೆ, ಟೇಸ್ಟಿಯಾಗಿದ್ದರೆ. ನಾನು ದೇವ್ರ ನೈವೇದ್ಯಕ್ಕೆ 5 ಎತ್ತಿಟ್ಟಿದ್ದೀನಿ ಮಾಡಿದ ತಕ್ಷಣ ಫಸ್ಟು. ಆಮೇಲೆ ಇದನ್ನಷ್ಟು ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ತೋರಿಸ್ತೀನಿ. ನೋಡಿ ಏನು ಸೂಪರಾಗಿದೆ ಅಂತ. ಖಂಡಿತ ಅದು ಮಾಡ್ಕೊತೀನಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ. ನಾನೊಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ. ತುಂಬ ಒಳ್ಳೆಯದು, ಶಿವರಾತ್ರಿನಲ್ಲಿ ಮುಖ್ಯವಾಗಿರಲೇಬೇಕಿದು. ಓಕೆ ಫ್ರೆಂಡ್ಸ್, ಮಾಡ್ಕೊತೀನಿ. Okay, bye friends. Okay.